ಅದು ವರ್ಕ್ ಬಂದು ನಿಂತ್ನಪ್ಪ.
ಹಾಂ
ಅವು ಬಿಡಕತ್ತೇವು, ಒತ್ತಿಗೆಕ್ ಒತ್ತಿಗೆಕ್ ಬರವಲ್ದು, ಹೆಂಗೆ ರೂಟ್ ಹಾಕಕ್ ಬರವಲ್ದು.
ಹಾಂ ಹಾಂ
ಅವತ್ತು ಒಂದು ಆರು ಲಕ್ಷನೂ ದುಡ್ದು ನೋಡಂಗೆ.
ಹಾಂ ಐದರಿಂದ ಆರು ಲಕ್ಷ ನಾಲ್ಕು ತಿಂಗಳದಾಗ ದುಡ್ದಾರ,
ಆ ಆರು ಲಕ್ಷ ನಾಲ್ಕು ಆಯ್ತು. ಹತ್ತು ಇಪ್ಪತ್ತು ಉಳಿದು ಊರ ಕಡೆ ಹೋಗಿ ಬಂದೆ, ಅದು ಖಾಲಿ ಆಗಿಬಿಟ್ಟವು.
ಖಾಲಿ ಆಗಿಬಿಟ್ಟು. ಮತ್ತೆ ಬೆಂಗಳೂರಾಗ ಎಷ್ಟು ದುಡಿದ್ರೂ ರೊಕ್ಕ ಉಳಿಯಂಗಿಲ್ಲ
ಈಗ ಒಂದು ರೂಪಾಯಿ ಇಲ್ಲ ಅಂದೆ, ಚೇಂಜ್ ಮಾಡಕ್ಕೆ ಕಮ್ಮಿ ಬಿದ್ದಾವು.
ನೋಡ್ರಿ, ಉಳಿಯಂಗಿಲ್ಲ,
ಐದು ಸಾವಿರದಾಗ ಅಲ್ಲಿ ತಿಂಗಳು ಮಾಡ್ತೀವಿ, ಇಲ್ಲಿ ಐದು ಸಾವಿರ ರೂಪಾಯಿ ಒಂದು ದಿನ ಅಂಗ್ಲಿ.
ಆಗಲ್ಲ. ನಮಸ್ಕಾರ ಕರ್ನಾಟಕ. ಇವತ್ತು ನಮ್ಮ ಜೊತೆಗೆ ಒಬ್ಬರು ಹಿರಿಯರಾದಂಥ ಡ್ರೈವಿಂಗ್ ಮಾಡುವಂಥ ಒಬ್ಬರು ಅಂಕಲ್ ಇದ್ದಾರೆ. ಅವರು ಊಬರಲ್ಲಿ ಎಷ್ಟು ಗಳಿಸ್ತಾರೆ, ಏನೇನಿದೆ ಸಮ ಇದನ್ನಂತ, ಊಬರಲ್ಲಿ ಬೆಂಗಳೂರಲ್ಲಿ ಮಾಡುವಂಥವರ ಕಷ್ಟಗಳು ಏನಿದೆ ಅಂತ ಕೇಳೋಣ ಬನ್ನಿ.
ನೋಡಿ ಸ್ನೇಹಿತರೆ, ಇವರು ಪ್ರತಿ ವಾರ ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ತೇಳು ಸಾವಿರ ಒಂದೇ ವಾರದಲ್ಲಿ ಅರ್ನಿಂಗ್ಸನ್ನು ಮಾಡಿದ್ದಾರೆ ಇವರು. ಇವ್ರು ನೋಡಿ, ನಿಜಕ್ಕೂ ಹೆಮ್ಮೆ ಆಗತ್ತೆ. ನಾಲ್ಕೇ ನಾಲ್ಕು ತಿಂಗಳಲ್ಲಿ ಎಂಟುನೂರ ಎಪ್ಪತ್ತೊಂಬತ್ತು ಟ್ರಿಪ್ಗಳನ್ನು ಕಂಪ್ಲೀಟ್ ಮಾಡ್ಯಾರ್ರಿ. ಯಾವ ಊಬರ್ ಗಾಡಿ ಹಾಕಿದವನು ಇಷ್ಟು ಟ್ರಿಪ್ ಹೊಡೆದಿರೋಕೆ ಸಾಧ್ಯನೇ ಇಲ್ಲ. ಇವರ ಸ್ಟಾರ್ ರೇಟಿಂಗ ನಾಲ್ಕು ಪಾಯಿಂಟ್ ಎಪ್ಪತ್ತಾರು ಐತ್ರಿ. ನೋಡಿ, ಯಾಕೆ ಜಾಸ್ತಿ ಇವರಿಗೆ ಸ್ಟಾರ್ ರೇಟಿಂಗ್ ಬಂದಿಲ್ಲ ಅಂದರೆ ರಾತ್ರಿ ಹೊಡೆದಕ್ಕೆ ಕಸ್ಟಮರ್ ಕಂಪ್ಲೇಂಟ್ ಹಾಕ್ಯಾರ, ನಿದ್ದೆ ಮಾಡ್ತಿದ್ರು, ಫೋನ್ ಯೂಸ್ ಮಾಡ್ತಿದ್ರು ಅಂತೇಳಿ. ನೋಡಿರಿ, ನಾಲ್ಕು ತಿಂಗಳ ಎಂಟುನೂರ ಎಪ್ಪತ್ತೊಂಬತ್ತು ಟ್ರಿಪ್ ಕಂಪ್ಲೀಟ್ ಆಗ್ಯಾವ. ಇಲ್ಲಿ ನೋಡ್ರಿ, ಕಂಪ್ಲೇಂಟ್ ಅಂದ್ರೆ ಒಂದು ಆರು ಏಳು ಕಂಪ್ಲೇಂಟ್ ಇವ್ರ I D ಮ್ಯಾಗ ಅದಾವೆ ರೀ. ಯಾಕಂದ್ರೆ ಕಸ್ಟಮರ್ ಬೆಂಗಳೂರಾಗ ನಾಲಾಯಕ್ ನನ್ನ ಮಕ್ಳು ಇರ್ತಾರೆ. ಕಸ್ಟಮರ್ ಕ ಏನ್ರಿ ನಮಗೆ ಇದನ್ನ ಆದ್ರೆ ಅವರು ಕಂಪ್ಲೇಂಟ್ ಹಾಕೇ ಹಾಕ್ತಾರೆ. ಅಂಥದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇವ್ರಿಗೊಂದ್ರು ದೊಡ್ಡ ಒಂದು ಸಲ್ಯೂಟ್ ರೀ.
ಇಲ್ಲಿ ಬಂದೆಪ್ಪ, ಮೂರು ದಿನ ಹೋಗಿ ಗೊತ್ತಾಗ್ಲಾರ್ದು ಬೆಂಗಳೂರಿಗೆ ಬಂದು.
ನೋಡ್ರಿ, ಮೂರು ದಿನ.
ಅದು ಯಾಕಡೆ ರೋಡ್ ನಾವು ರೂಟ್ ಹಾಕಿಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಓಡಿಸಿವಿ ಅಲ್ಲಿ.
ಹಾಂ
ಇಲ್ಲಿ ಯಾವ್ದು ಒತ್ತಿಗೆಬೇಕು ಯಾವ್ದೆಲ್ಲ ಅಂಬೋದು ಕನ್ಫ್ಯೂಸ್ ಹೊಡಿತು.
ಹಾಂ ಆದ್ ಇಲ್ಲ, ಮೊದಲು ನಮಗೂ ಹಂಗ ಆತ್ರಿ ಫಸ್ಟಿಗೆ.
ನಿನಗೆ ಹಂಗೆ ಹೊಡಿಲ್ಲ ನಾನು
ಆಮೇಲೆ ಬರ್ಬರ್ತಾ ಬರ್ಬರ್ತಾ ಬಂದ ಡ್ಯೂಟಿ ತಗೊಂಡು ನಾನು ಯಾರ್ದು ಕೇಳಿಲ್ಲ.
ವಾರದಾಗ ಗೊತ್ತಾಯ್ತು ನನಗೆ. ಹಾಂ
ಡ್ಯೂಟಿ ನಾನಾ ತಗೊಂಡ ಅಂದ್ರೆ ನಾವು ಒಂದು ಸ್ವಲ್ಪ ಹಂಗೆ ಗೊತ್ತಾಕಿತ್ತು, ತಗೊಂಡಿಸಿದ್ ಮಾಡಾಕತ್ತಿದ್ದೆ. ಏರಿಯಾಗಳು ಗೊತ್ತಿಲ್ಲ ನನಗೆ.
ಹೌದು, ಯಾವಾದ್ರ ಯಾ
ಏರಿಯಾಗಳು ಯಾವ ಏರಿಯಾದಾಗ ಹೋದ್ರ ಟ್ರಾಫಿಕ್ನ್ಯಾಗ ಸಿಕ್ಕಾಕೋತೀನಿ ಅವೆಲ್ಲ ಗೊತ್ತಿಲ್ಲ. ಹಂಗಾಗಿ ಒಂದು ಸ್ವಲ್ಪ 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 ಗೊತ್ತಾತು.
ಅವನು ಆ ಬೈಯಪ್ಪನಳ್ಳಿ ಏನದು, ನಾವು ಸಂಜೆಗೆ ಬರ್ತೀವಲ್ಲಿ ಅಪ್ಪು.
ಹಾಂ, ಬೈಯಪ್ಪನ ಬೈಯಪ್ಪನಹಳ್ಳಿ ಕ್ಯಾಬಿನ
ಅದು ಎಲ್ಲಿ ಹೋಗ್ಬೇಕಮ್ಮ ಇನ್ನು ಬನಶಂಕರಿ ಪಾಡ್ರಿ.
ಬನಶಂಕರಿ ಚಲೋ ರೀ. ಬನಶಂಕರಿ ಒಂದು ಅರೌಂಡಿಂಗ್ ಈ ಕಡೆ ರಾಜಾಜಿನಗರ, ಜಯನಗರ ಡ್ಯೂಟಿಗಳು ರಾತ್ರಿ ಬೀಳ್ತಾವ.
ಹಾಂ ಹೌದು.
ಆದ್ರೆ ಜಯನಗರದಾಗ ಕೆಲವೊಂದಿಷ್ಟು ಏರಿಯಾಗಳದಾವು.
ನೀವು ಅಲ್ಲ ಸರ್, ಆ ಕಡೆ ನಾವು ಹೋಗ್ಬೋದ್ರ ನಾವು ಬೆಳಂದೂರ ಹೋದಂದ್ರ ರಾತ್ರಿ.
ಬೆಳ್ಳಂದೂರು ಡ್ಯೂಟಿ ಚಲೋ.
ಹೌದು
ರಾತ್ರಿ ಡ್ಯೂಟಿ ಹೊಡಿಬೇಕಂದ್ರೆ ಬೆಳ್ಳಂದೂರು, ಮಾರತ್ತಹಳ್ಳಿ, ವೈಟ್ ಫೀಲ್ಡ್ ಆ ಕಡೆ ರಾತ್ರಿ ಡ್ಯೂಟಿಗಳು ಚಲೋ ರೀ.
ಹೌದು.
ನೋಡ್ರಿ, ಏನು ಬೆಂಗಳೂರಿಗೆ ಬಂದ ಎಷ್ಟು ತಿಂಗಳಾತ್ರಿ?
ಆರು ತಿಂಗಳಾಯ್ತು ನಂದು ಬಂದು.
ಆರು ತಿ ಆರು ತಿಂಗಳದಾಗ ನಲ್ವತ್ತು ಸಾವಿರ ಗಾಡಿ ರನ್ನಿಂಗ್. ಇವ್ರು ದುಡ್ದದ್ದು ಒಂದು ಐದು ಲಕ್ಷ ಮ್ಯಾಲ, ಐದು ಲಕ್ಷ ಮ್ಯಾಲ ದುಡ್ದಾರ.
ಐದು ಲಕ್ಷ ಆಗ್ಯದ ನೋಡಿ ದುಡ್ದು.
ಆದರೂ
ಎಂಟುನೂರ ಎಂಬತ್ತು ಟ್ರಿಪ್ ಹೊಡೆದ್ ಮತ್ತೆ ಅದು ಒಂದೇ ಓವರ್
ಹಾಂ, ಎಂಟು ಒಂದು ಒಳಗೆ ಊಬರ್ ಒಳಗೆ
ಎಂಟುನೂರ ಎಂಬತ್ತು ಟ್ರಿಪ್ ಹೊಡೆದಿನಿ.
ಊಬರ್ ಒಳಗೆ ಒಂದಿರೊಳಗೆ
ಇದು ನೋಡ ತೋರ್ಸ ಅವ್ರಿಗೆ, ಎಂಟುನೂರ ಎಂಬತ್ತು ಟ್ರಿಪ್. ಇಲ್ಲಿ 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 ಬರ್ತೈತೆ ಇಲ್ಲಿ ಮ್ಯಾಕತ್.
ಉಬರ್ ಒಳಗೆ?
ಎಂಟುನೂರ ಎಂಬತ್ತು ಟ್ರಿಪ್, ಎಪ್ಪತ್ತೊಂಬತ್ತು ಟ್ರಿಪ್ ಆಗ್ಯಾವ.
ನಾಲ್ಕು ತಿಂಗಳದಾಗ ಎಂಟುನೂರ ಎಪ್ಪತ್ತೊಂಬತ್ತು ಟ್ರಿಪ್ಗಳು ಆಗ್ಯಾವ. ಅದರ ಸ್ಟಾರ್ ರೇಟಿಂಗ ಇವ್ರಿಗೆ ಭಾಳ ಕಂಪ್ಲೇಂಟ್ ಹಾಕ್ಯಾರ.
ಹಾಂ,
ನಿದ್ದೆ ಮಾಡೋದಕ್ಕೆ ಒಂದು ಸ್ವಲ್ಪ ಹಂಗೆ ರಾತ್ರಿ ಹೊಡಿತಾರಲ್ಲ, ಹಂಗಾಗಿ ಪ್ರಾಬ್ಲಮ್ ಆಗಿ ಒಂದು ಸ್ವಲ್ಪ ಕಂಪ್ಲೇಂಟ್ ಹಾಕ್ತಾರೆ. ಆದ್ರೆ ಜನಕ್ಕೆ ನಾವು ಇಲ್ಲಿ ಬೆಂಗಳೂರಾಗ ಎಷ್ಟೇ ಸರ್ವಿಸ್ ಉತ್ತಮವಾಗಿ ಕೊಟ್ಟರು ಈ ನನ್ನ ಮಕ್ಳು ಕಂಪ್ಲೇಂಟ್ ಹಾಕೋದು ಬಿಡೋದಿಲ್ಲ.
ಬಿಡೋದು ಬಿಡೋದಿಲ್ಲ ಬಿಡೋದಿಲ್ಲ.
ಊಬರ್ದಾಗ ಗೋವಾದಾಗ ಬುಕ್ಕಿಂಗ್ ಮಾಡ್ತಾರೆ, ಎ ಸಿ ಒಳಗೆ ಇದು ಮಾಡ್ತಾರೆ.
ಇಲ್ಲಿ ಬೆಂಗಳೂರು ಬೆಂಗಳೂರವ್ರು ಕುಂಡ್ಯಾಗ ಸೋರಂಗೆ ಬೈತಾರ ಅವ್ರು, ಅವ್ರಿಗೇನು ಮಾಡಲ್ಲ.
ಹಾಂ, ಹಂಗೆ ನೋಡ್ರಿ ಎಕ್ಸ್ಪೀರಿಯನ್ಸ್ ಹೆಂಗೈತಿ ಅಂಕಲ್ ಅವ್ರದ್ದು. ನಾಲ್ಕು ತಿಂಗಳದಾಗ ಬೆಂಗಳೂರಾಗ ಎಕ್ಸ್ಪೀರಿಯನ್ಸ್ ಆಗೈತಿ. ಎಕ್ಸ್ಪೀರಿಯನ್ಸ್ ಹೇಳ್ರಿ ಹೆಂಗಾಗೈತಿ ಬೆಂಗಳೂರಿಗೆ ಬಂದಾಗ ಹೆಂಗೆ ಅನಿಸಿತ್ತು ನಿಮಗೆ ಫಸ್ಟಿಗೆ?
ಈ ಸುಮ್ಮನೆ ಬಂದಿನಪ್ಪ ಇದು ಬೆಂಗಳೂರಿಗೆ, ತಗೊಂಡ್ ಹಿಂದಕ್ಕೆ ಗಾಡಿ ಹೋಗೋಣ ಅಂತ ಮಾಡಿದ್ದೆ ನಾನು.
ಹಾಂ
ಮಾಡಿದ್ನಪ್ಪ, ಮಾಡೋಣ ಮೂರು ದಿನ ಹಿಂದಕ್ಕೆ ಹೋದೆ ಮನೆಗೆ, ಗೊತ್ತಾಗಲಾರ್ದು.
ಹಾಂ
ಅದೇ ಫಸ್ಟ್ ಬಂದೀನಿ, ಯಾಪಾಕದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಮ್ಮ ಹಳೆ ಒಂದು ಸ್ವಲ್ಪ ತೋರಿಸ್ಕೊಟ್ಟ.
ಹಾಂ
ನಮ್ಮ ಹಳೆ ನಾವು ಹೋಗಿದ್ದೀವಿ ಒಂದು ದಿನ ರಾತ್ರಿ.
ಹಾಂ.
ಆಕಿ ಮೇಡಮ್ ಇತ್ಲಪ್ಪ ಹೋಟೆಲ್ದಾಗ್ಲಿಂದ ಬರಕ್ಕೆ ಬಂದಳು. ಇಬ್ರು ಯಾಕೆ ಬಂದ್ರಿ ಅಂದ್ರೆ ನೈಟ್ ಟೈಮ್ ಕಂಪ್ಲೇಂಟ್ ಮಾಡ್ತೀನಿ ಅಂದಳು.
ಓ ನೋಡ್ರಿ ಅಲ್ಲಿ.
ಅವ ಏನಂದ, ಮಾಮ ನಾ ಬರಲ್ಲ, ಮನೆಗೆ ಹೋದ್ಮೇಲೆ ಎಲ್ಲ ಕ್ಯಾನ್ಸಲ್ ಮಾಡ್ರಿ ಅಂತ ಮಾಡಿದ್ಲ ಆಕಿ.
ಹಾಂ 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 ಹಾಂ.
ಮನೆಗೆ ಬಂದೀವಿ ಮಾಮ, ಇಬ್ಬರು ಆದ್ರೆ ಕಂಪ್ಲೇಂಟ್ ಮಾಡ್ತಾರಂತ, ನೀನೇ ಹೋಗಿ ಹೆಂಗೆ ಹಿಂಗೆ ತೋರ್ಸ.
ಹೌದು.
ಆಯ್ತು, ಅವ ಇದ್ರ ಕಂಪ್ನಿಗೆ ಹೋಗ್ಬಿಟ್ಟ ಮುಂಜಾನೆ ಒಂಬತ್ತು ಗಂಟೆಗೆ.
ಹಾಂ
ನಾನಿದ್ರೆ ಮಾಧವರ್ಗೆ ಬಂದು ನಿಂತ್ನಪ್ಪ.
ಹಾಂ
ಅವು ಬಿಡಕತ್ತೇವು, ಎತ್ತಿಗೆಕ್ ಒತ್ತಿಗೆಕ್ ಬರೋಲ್ದು, ಹೆಂಗೆ ರೂಟ್ ಹಾಕಕ್ಕೆ ಬರೋವಲ್ದು.
ಹಾಂ ಹಾಂ.
ಅವ ನಮ್ಮ ಮಳೆ ವಿಡಿಯೋ ಕಳ್ಸವ, ಕಳಿಸ ಕಳಿಸಿದ ನೋಡಿದ್ನಪ್ಪ ಒಂದಿನ ಹೆಂಗನ ಎತ್ಗೆನ್ಯಪ್ಪ.
ಫಸ್ಟ್ನೇ ತಿಂಗಳದಾಗ ಬೆಂಗಳೂರಿಗೆ ಬಂದು ಎಷ್ಟು ದುಡ್ಡು ದುಡ್ದಿರಿ?
ಫಸ್ಟ್ನೇ ತಿಂಗಳದಾಗ ಯಾರು ಲೆಕ್ಕ ಮಾಡಪ್ಪ, ಒಂದೇ ವಾರದಾಗ ಗೊತ್ತಾಯ್ತು.
ಒಂದು ವಾರದಾಗ ಎಷ್ಟು ದುಡ್ದಿರಿ?
ಒಂದು ವಾರದಾಗ ವಾರಕ್ಕೆ ಎಂಟು ಸಾವಿರ ಒಂಬತ್ತು ಸಾವಿರ ದುಡಿಯಕತ್ತಿದ್ದೆ.
ಹಾಂ
ಎರಡನೇ ವಾರಕ್ಕೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡಿಯಕತ್ತಿ.
ಹಾಂ.
ಹಾಂ, ಎಕ್ಸ್ಪೀರಿಯನ್ಸ್ ಆಯ್ತು, ಎಲ್ಲಟ ಆಯ್ತು.
ಆಮೇಲೆ ಎಕ್ಸ್ಪೀರಿಯನ್ಸ್ ಹಾಕೊಂತ ಹೊಂಟು.
ಒಟ್ಟ ಐದು ಲಕ್ಷ ಮ್ಯಾಗ ಆಗ್ಯದ ನೋಡಿ ಹೋಗ್ಬಾರ್ದಾಗ ಅಷ್ಟು ದುಡ್ದು.
ಹಾಂ
ಅದ್ರಾಗ ರ್ಯಾಪಿಡ್ದಾಗ ಬೇರೆ ದುಡ್ದು ನಮ್ಮ ಹತ್ರಾಗ ಒಂದು ಆರು ಲಕ್ಷನೂ ದುಡ್ದು ನೋಡಿ ಹಂಗೆ.
ಹ್ಞೂ ಹಾಂ. ಐದರಿಂದ ಆರು ಲಕ್ಷ ನಾಲ್ಕು ತಿಂಗಳದಾಗ ದುಡ್ದಾರೆ.
ಆರು ಲಕ್ಷ ನಾಲ್ಕು, ಹಾಂ,
ಅದ್ರ ಕಿಲೋಮೀಟ್ರ್ ನಲ್ವತ್ತು ಸಾವಿರ ಮೇಲಾಗೈತಿ, ಮ್ಯಾಗ ಆಗೈತಿ.
ನಲ್ವತ್ತು ಸಾವಿರ ಮ್ಯಾಗ ಆಗ್ಯದ ನೋಡಿ
ಏನು ಎಕ್ಸ್ಪೀರಿಯನ್ಸ್ ಇಲ್ಲದ ಏನು ದುಡಿತಿರ್ತಾರಲ್ಲ, ಹಂಗೆ ಅರ್ನಿಸ್ ಕಿತ್ಕೊಂಡು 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 ಹೋಕೈತಿ.
ಹೋಗ್ಯದ.
ಆದ್ರೆ ನಮಗೆ ಈಗ ಸಿ ಎನ್ ಜಿ ಗಾಡಿ ಐತೆ ಅವ್ರದ್ದು. First of all C N G ಗಾಡಿ ಇದ್ದವ್ರಿಗೆ ಇದು ವರ್ಕೌಟ್ ಆಗತ್ತಿ.
ಹಾಂ, ಡೀಸೆಲ್ ಗಾಡಿ ಇದ್ದವ್ರಿಗೆ
ಡೀಸೆಲ್ ಗಾಡಿ ಇದ್ದವ್ರಿಗೆ ವರ್ಕೌಟ್ ಆಗಲ್ಲ. ಡೀಸೆಲ್ ಗಾಡಿ ಇದ್ದವ್ರಿಗೆ ಏನು ಫರ್ಕ್ ಆಗತ್ತೆ? ಸಿ ಎನ್ ಜಿ ಗಾಡಿ ಇದ್ದವರು ನಾಲ್ಕು ಸಾವಿರ ದುಡಿಬೇಕಾದ್ರೆ ನೀವು ಎಷ್ಟು ಸಿ ಎನ್ ಜಿ ಹಾಕ್ತೀರಿ?
ಏ ಒಂದು ಟ್ಯಾಂಕಿ ಸಿ ಎನ್ ಜಿ ಏಳು, ಹಾಂ ಹಾಂ, ಏಳು ಏಳ್ನೂರು ಸಿ ಎನ್ ಜಿ ನಾಲ್ಕು ಸಾವಿರದ, ಹಾಂ, ನಾಲ್ಕು ನಾಲ್ಕು
ಒಂದು thanks full ಮಾಡ್ತಾರೆ, ಆರುನೂರು ರೂಪಾಯಿದಿಂದ ಏಳ್ನೂರು ರೂಪಾಯಿ ಸಿ ಎನ್ ಜಿ, ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ದುಡಿತಾರೆ. ಡೀಸೆಲ್ ಗಾಡಿ ಅವ್ರು ನಾವು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ದುಡಿಬೇಕಂದ್ರೆ ಐದುನೂರು ರೂಪಾಯಿ ಡೀಸೆಲ್ ಬೇಕು. ಎಷ್ಟು ಫರ್ಕ್ ಆಗತ್ತೆ ನೋಡ್ರಿ ನಮ್ಗೆ ನಿಮ್ಗೆ.
ಅವು ಭಾಳ ಫರ್ಕ್ ಆಗ್ತದೆ, ಫರ್ಕ್ ಆಗ್ತದೆ.
ನಮ್ಗೆ ನಿಮ್ಗೆ ಐದುನೂರು ರೂಪಾಯಿ ಫರ್ಕ್ ಆಗತ್ತೆ. ಹೆಂಗೆ ಅಂದ್ರೆ ಇವನಿಗೆ ಏನು ಗೊತ್ತು ಉಬರ್ದವಂಗ, ಇದು ಡೀಸೆಲ್ ಐತಿ, ಇದು ಸಿ ಎನ್ ಜಿ ಐತಿ ಅಂತೇಳಿ ನಾವು ಎಲ್ಲ ಮಾಡಿರ್ತೀವಿ.
ಏ ಹೌದು,
ಆದ್ರೂ ಎಲ್ಲರಿಗೂ ಒಂದೇ ರೇಟ್ ಕೊಡ್ತಾನಲ್ಲ, ಅವು ಹೆಂಗೆ ಪೂರಾಟ ಆಗತ್ತೆ?
ಒಂದೇ ರೇಟ್ ಕೊಡ್ತಾರೆ.
ಓವರಾಟ ಆಗಲ್ಲ,
ಡೀಸೆಲ್ ಗಾಡಿ ಹಂಗೆ ತಗಲ್ಲ, ನಮ್ಮಂಗೆ ಸಿ ಎನ್ ಜಿ ತಗಂಗೆ ತಗಂಗಿಲ್ಲ ಅವು.
ಓವರಾಟ ಆಗಲ್ಲ. ಸಿಟಿಯಾಗ ಹೊಡಿಬೇಕಂದ್ರೆ ಅರ್ನಿಂಗ್ಸ್ ಆಗ್ಬೇಕಂದ್ರೆ ಸಿ ಎನ್ ಜಿ ಗಾಡಿನ ಬೇಕು. ಯಾರೇ ಹೊಸ್ದಾಗಿ ಗಾಡಿ ಮಾಡೋರು ಇದ್ರಿ ಅಂದ್ರೆ ಸಿ ಎನ್ ಜಿ ಗಾಡಿ ಬೇಕು ಬೆಂಗಳೂರಾಗ.
ಟ್ರಾಫಿಕ್
ಡೀಸೆಲ್ ಗಾಡಿ ಪೆಟ್ರೋಲ್ ಗಾಡಿ ವರ್ಕ್ ಆಗಲ್ಲ,
ಸೆಕೆಂಡ್ ಡೀಸೆಲ್ ಗಾಡಿ ತಗೊಂಡು ಓಡಿಸ್ನಿ ಅಂದ್ರೆ ನೀನು ಊಟಕ್ಕಾಗಲ್ಲ, ಊಟಕ್ಕಾಗಲ್ಲ ನೋಡಿ ನಿಂದು.
ಆಗಲ್ಲ ಆಗಲ್ಲ. ಹಾ,
ಇಲ್ಲಿ ಟಚ್ ಆಗೋದು ಮಾತ್ರ ಬಿಡಂಗಿಲ್ಲ, ಹುಷಾರ್ ಡ್ರೈವರ್.
ಆ ಗಾಡಿ ಎಂತ ಹುಷಾರಿದ್ರನು ಗಾಡಿ ಟಚ್ ಆಗೇ ಆಕವು, ಅದು ಮಾತ್ರ ಸತ್ಯ.
ಆ ಗಾಡಿ ಟಚ್ ಆಗ ಆಗ್ತಾವ ಅಣ್ಣ. ಮೊನ್ನೆ ಹೊಸ ಗಾಡಿನೇ ತಂದನ, ಒಂದು ವಾರ ಆಗ್ಯದ.
ಹಾ ಹಾ,
ಅವು ಬಸ್ಸಿನಾಗ ಹೋಗಿ ಬಿದ್ದು ಬಿಟ್ಟು ಟೈರ್ ಉಚ್ಕೊಂಡೆ ಬತ್ತ ಮುಂದಿಂದು ಇಲ್ಲೇ ಗೊರ್ಗುಂಟೆ ಪಾಳ್ಯದ.
ಏನ್ ಮಾಡ್ತೀರಿ ಇಂಥ ಒಂದು ಗಾಡಿ ಇಲ್ಲಿ ಬೆಂಗಳೂರಾಗಂತ್ರ ಎಂಥ ಗಾಡಿ ಹೆಂಗ ನಾವು ಸೇಫ್ ಇಟ್ರನು ಆಕ್ಸಿಡೆಂಟ್ ಆಗೋದು ಮಾತ್ರ ಖಂಡಿತ.
ಏ ಅಂದ್ರೆ ಜೀವನ ಹೋಗಂತ ಆಗಲ್ಲ, ಟಚ್ ಅಪ್ ಆತಾವ ಅಷ್ಟೇ, ಜೀವನ ಏನು ಹೋಗಲ್ಲ ನಿಮ್ಗೇನು.
ಅಷ್ಟೇ ಅಷ್ಟೇ, ಜೀವನ ಏನು ಹೋಗಲ್ಲ. ಟ್ರಾಫಿಕ್ ಇರ್ತೈತಿಲ್ಲ, ಟ್ರಾಫಿಕ್ನಾಗ ಜೀವನ ಹೋಗುವಂತ ಆಕ್ಸಿಡೆಂಟ್ ಏನು ಆಗಲ್ಲ.
ಬಗಲನ ಟಚ್ ಆತಾವ, ಇಂದರ
ಟಚ್ ಆಕವು, ಗಾಡಿ ಡ್ಯಾಮೇಜ್ಗಳು ಜಾಸ್ತಿ ಆಕಾವು.
ಜಾಸ್ತಿ ಜಾಸ್ತಿ ಎಲ್ಲ ಆತಾವ ಡ್ಯಾಮೇಜ್.
ಹಾ, ಅಂಕಲ್ ಆರ್ದು ಆಗೈತ್ರಿ ಒಂದ, ಬಂದ್ ಹೊಡ್ದಾನ ಹಿಂದ್ ಆಟೋದವ, ಹಿಂದ್ ಗಾಡಿ ಬಂಪರ್ ಇದನ್ನ ಆಗೈತಿ, ಹೆಡ್ಲೈ ಹಿಂದಿಂದ ಬ್ಯಾಕ್ ಲೈಟ್ ಹೋಗೈತಿ ಅವ್ರದ್ದು ಒಂದು ಹೊಸ ಗಾಡಿ ಐತಿ ಹೋಗೈತಿ.
ಹಾಂ, ಹೊಡ್ದಾನ ಹೊಡ್ದ. ಅಲ್ಲೋ ನಿಮ್ಮ ಮುಂದಲ ಕೈ ಹೊಂಟನ ಹೈವೇ ರೋಡಿಗೆ ಹೊಂಟಿವಿ, ಅವ್ನು ನಡ್ಬರ್ಕ್ ಹೊಂಟಾನ, ಗುಂಡೆ ಗುಂಡೆ ಬಿದ್ದದ ತೆಗ್ಗು.
ಹಾ ಹಾ,
ಆ ತೆಗ್ಗಿಗೆ ಬೀಳೋಣ ಆ ಕಡೆ ಹ್ಯಾಂಡಲ್ ಬಿಡ್ತಪ್ಪ, ಆ ಕಾರಿಗೆ ಹೊಡೇನು ಈ ಕಡೆ ಬಂತಪ್ಪ. ಅರ್ಜೆಂಟ್ ಬ್ರೇಕ್ ಹೊಡೆದ ಹಿಂಗೆ ಅದನ್ನ ಕೇಳ, ಹಿಂದಲ್ ಗಾಲಿ ಮ್ಯಾಕೆತ್ತು ಬಂದು ಆಟೋದಾಗ ದನ್ನ ಅಂತ ಹೊಡೆದು ಬಿಟ್ನಪ್ಪ. ಅವು ಹಿಂದಲ್ ಕಾರ ಬಂದು ಆಟೋದಾಗ ಬಿದ್ದು ಬಿಟ್ರು.
ನೋಡ್ರಿ ನೋಡ್ರಿ ಇಂಥ ಎಕ್ಸ್ಪೀರಿಯನ್ಸ್ ಬೆಂಗಳೂರಾಗೆ.
ಹಾಂ ಯಪ್ಪ, ಒಂದು ವಾರ ನಡ್ಯಕ್ಕೆ ಬಂದಿಲ್ಲ ಕಾಲು, ಟ್ರಾಫಿಕ್ ಹೆಂಗಿಲ್ಲ ಅದು.
ಕಾಲ್ ನೋವು ಟ್ರಾಫಿಕ್ ಅಲ್ಲಿ, ಟ್ರಾಫಿಕ್ನ್ಯಾಗ ಸಿಕ್ಕಾಕೊಂಡ್ರೆ ಹೆಂಗ್ ಅನಸ್ತಿತ್ರಿ ಟ್ರಾಫಿಕ್ನ್ಯಾಗ ಫಸ್ಟಿಗೆ ಸಿಕ್ಕಾಕೊಂಡ್ರೆ ನಿಮಗೆ?
ಫಸ್ಟಿಗೆ ಅಯ್ಯಪ್ಪು ಇದು ಹೆಂಗಂತಿ ಅಂಥದ್ದು ಬಂತಪ್ಪ. ಅಲ್ಲೇ ಆರಾಮಿದ್ದೀವಿ, ಹೋಗ್ತಾ ಇಲ್ಲ ಅವು ಸೈಕಲ್ ಮಾಡ್ತಾ ತಿರುಗಾಡ್ತೀವಿ, ಯಾವಾರ ಬಂದ್ರೆ ಹೋಗ್ತಿದ್ವಿ ಅಲ್ಲಿ, ಎಲ್ಲಾರು ಆರಾಮ್ ಊರಾಗ.
ಹಾ, ಅಲ್ಲಿ ಪಾಡ ಬೆಂಗಳೂರು ಪಾಡ, ಇಲ್ಲಿ ಏನ್ ಊರಾಗ ಪಾಡ?
ಈ ಈಗ ಈಗ ದುಡಿಯಕೈತೀವಿ ಅಂದ್ರೆ ಇಲ್ಲಿ ಪಾಡ ಅನ್ಸ್, ಫಸ್ಟಿಗೆ ಏನು ಅನ್ಸ್ತೈತಿ, ಹೋಗೋದೇ ಪಾಡ ಅನ್ಸ್ತೈತಿ.
ಹಾ, ಅಂದ್ರೆ ಒಂದ್ ತಿಂಗಳಿಗೆ ಇವ್ರು ಒಂದ್.
ಈಗ ದುಡಿಯ.